ನಾವು karnataka ನಾನು ಕೈ ಮುಗಿತಾ ಇದ್ದೀನಿ. ನೀವೆಲ್ಲ ನನ್ನ ಮಗನಿಗೆ, ಅವನ ಹೆಸರು ಸ್ವಾಮಿಗೌಡ ಅಂತ, ನನ್ನ ಹೆಸರು ಅನ್ಸೂಯಮ್ಮ ಅಂತ, ನಿಮ್ಮನ್ನೆಲ್ಲರನ್ನೂ ಬೇಡ್ಕೋತಾ ಇರೋದು ಒಂದೇ. ನನ್ನ ಮಗನಿಗೆ ಮನಿಕೊಂಡು ಇಷ್ಟು ವರ್ಷ, 18 ವರ್ಷ ಆಗದೆ ಅವನ ಸೇವೆ ನಾನು ಮಾಡ್ತಾ ಇರೋದು. ಇಲ್ಲಿವರೆಗಂಟು ನಾನು ಮಾಡಿ ಮಾಡಿ ನನಗೆ ಸಹಕಾರ ಹಿಗ್ಗೋಗ್ಬಿಟ್ಟದೆ. ನಾನು ಬದುಕ್ತೀನಿ ಸಾಯ್ತೀನಿ ಅನ್ನೋದೇ ನನಗೆ ಗೊತ್ತಿಲ್ಲ. ಅಂಥ ಟೈಮ್ನಲ್ಲಿ ಅವನ ಜೀವನಕ್ಕೆ ಅವನೊಂದು ದಾರಿ ಮಾಡಿ ಎಂತೆಂಥವ್ರಿಗೋ ಎಷ್ಟೆಷ್ಟೋ ದುಡ್ಡ ಕಳೀತಾ ಇದ್ದೀರಿ. ನನ್ನ ಮಗನಿಗೆ ಒಂದೊಂದು ರೂಪಾಯಿ ಅಂದ್ರೂ ನನ್ನ ಮಗನಿಗೆ ನೀವು ಸಹಕಾರ ನೀಡಿದ್ರೆ ಅವನ ಬದುಕೇ ಅವನ ದಾರಿ ಆಯ್ತಾನೆ. ಆದರೆ ನಾನು ಕೂಲಿ ಮಾಡಿ ಸಾಕ್ತಾ ಇರೋದು. ನಾನು ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತೀನಿ. ಅವ್ನು ಮುಂದಕ್ಕೆ ಒಂದು ತುತ್ತು ಅನ್ನ ಇಟ್ಬಿಟ್ಟು ಹೋದರೆ ಅದು ಹೀರನಾರ ಮುತ್ಕೋಬೋದು, ಏನಾರ ಮುತ್ಕೋಬೋದು ಅಂತ ಅನ್ನ ತಿನ್ಕೊಂಡು ನನ್ನ ಮಗ ಕಾಲಾಗ್ತಾವನೆ. ಅಂಥದ್ರಲ್ಲಿ ನೀವು ಒಂದು ಸ್ವಲ್ಪ ಸಹಕಾರ ನೀಡಿ, ನಿಮ್ಗೆ ಕೈ ಮುದ್ದು ಬೇಡ್ಕೊತಾವ್ನಿ. ಇಡೀ karnataka ಒಳಗೆ ಎಷ್ಟು ಜಿಲ್ಲೆಗಳು karnataka ಗಳು ಇದ್ದೀರಿ, ಅಷ್ಟು ಒಂದೊಂದು ರೂಪಾಯಿ ಅಂದರೂ ನನ್ನ ಮಗನಿಗೆ ಸಹಕಾರ ನೀಡ್ತಾರೆ. ನಿಮ್ಮ ಕೈ ಮುಗಿದು ಬೇಡ್ಕೊತಾ ಇದ್ದೀನಿ. ನೀವು ನಿಮ್ಮ ಮನಸ್ಸು ಮಾಡಿ ನನ್ನ ಮಗನಿಗೆ ಒಂದೊಂದು ರೂಪಾಯಿನೂ ಹಾಕಿ. ಅದನ್ನು ನಾನು ಬೇಡ್ಕೊಳ್ಳೋದೇ ಇಷ್ಟು. ಅವನ ಆಸ್ಪತ್ರೆಗಾರ ಕರ್ಕೊಂಡೋಗಿ ಅವ್ನು ಗುಣಪಡಿಸ್ತೀನಿ, ಇಲ್ಲ ಅಂದರೆ ಅವನ ಜೀವನಕ್ಕಾರು ಒಂದು ದಾರಿ ಆಯ್ತದೆ. ನೀವು ಸಹಕಾರ ನೀಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ವಾಮಿಗೌಡ ಅಂತೇಳಿ, ಬೆಟ್ಟಪುರ ಗ್ರಾಮದಲ್ಲಿ ಬಸವೇಶ್ವರ ಕಾಲೋನಿ, ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನಿಂದ ಮಾತಾಡ್ತಾ ಇರೋದು. ನನಗೆ ನಮ್ಮಮ್ಮ ಇದ್ದಾರೆ. ಇದು ಥರ ಎರಡು ಇದ್ದಕ್ಕಿದ್ದಂಗೆ ಎರಡು ಕಾಲು ನನಗೆ ಜ್ವರ ಬಂದು ಸ್ವಾಧೀನ ಕಳ್ಕೊಂಡೈತೆ. 18 ವರ್ಷದಿಂದ ನಾವು ನರಕದಿಂದ ಅನುಭವಿಸ್ತಾ ಇದ್ದೀವಿ. ಈಗ ಏನು ಮಾಡಬೇಕು, ಎಂತ ಮಾಡಬೇಕು ಅಂತ ನನಗೆ ತುಂಬಾ ಕಷ್ಟ ಆಗ್ಬಿಟ್ಟೈತೆ. ಪ್ರತಿ ಹಾಸ್ಪಿಟ್ಲಿಗೂ ನಾವು ಹೋಗ್ತಾನೆ ಇದ್ದೀವಿ. ಎಲ್ಲರೂ ಇವತ್ತಿಲ್ಲ ನಾಳೆ ಟ್ರೀಟ್ಮೆಂಟ್ ಆಗುತ್ತೆ, ಸ್ವಲ್ಪ ವೇಟ್ ಮಾಡಿ ವೇಟ್ ಮಾಡಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಇಷ್ಟು ವರ್ಷ ಕಳೆದ್ವಿ. ನಾವು ಎಲ್ಲರ ಹತ್ರ ಪ್ರತಿಯೊಬ್ಬರ ಹತ್ರ ಮನವಿ ಮಾಡ್ಕೊಂಡು ಕೇಳ್ಕೊಂಡಿದ್ದೀವಿ. ಹಾಗಾಗಿ ಕೆಲವು ಜನ ಹತ್ರ ನಾನು ಕೇಳ್ಕೊಂಡಾಗ, ಪ್ರತಿಯೊಬ್ಬರಲ್ಲಿ ಕೇಳ್ಕೊಂಡಾಗ ನನಗೆ ಯಾರು karnataka ಜನಗಳು ಹೆಲ್ಪ್ ಮಾಡ್ತೀನಿ ಅಂತ ಮುಂದೆ ಬಂದರೆ ಹೊರತು ನಮ್ಗೆ ಯಾವುದೇ ದೊಡ್ಡ ವ್ಯಕ್ತಿಗಳಾದ ರಾಜಕಾರಣಿಗಳು ನಮ್ಗೆ ಹೆಲ್ಪ್ ಮಾಡಲಿಲ್ಲ. ಹಾಗಾಗಿ ಮಾಡಿದಂಥ ವ್ಯಕ್ತಿ ಅಂದರೆ ಮಾದೇವಣ್ಣ ಒಬ್ಬರೇ ನನಗೆ ಆಪ್ರೇಷನ್ ಮಾಡಿಕೊಟ್ಟಿದ್ದಾರೆ. ಅವ್ರ ಪ್ರಸನ್ನ ಮಾದೇವಣ್ಣವರು ಕರ್ಕೊಂಡು ಹೋಗಿದ್ದಕ್ಕೆ ಅವರೊಂದು ಆಪ್ರೇಷನ್ ಮಾಡಿಸ್ಕೊಟ್ರು. ಅದು ನನಗೆ ಗಾಯ ಆಗಿತ್ತು, ಅದಕ್ಕೋಸ್ಕರ ನನಗೆ ಆಪ್ರೇಷನ್ ಮಾಡಿಸಿದ್ದಾರೆ. ಈಗ ಫೈನಲ್ ಕಡ್ಸು ಮಿದ್ದೆಯಿಂದ ಬಂದಿರೋ ನರ ಸೆಂಟ್ರಲ್ಲಿ ನನಗೆ ಒಣಗಿದೆ. ಆ ಒಣಗಿರೋ ನರ ಚಪ್ಪೆ ಆಗಿದೆ. ಅದನ್ನು ಲ್ಯಾಬಿಗೆ ಕಳಿಸಿ ಲ್ಯಾಬಿಂದ ತಯಾರು ಮಾಡಿ ಅದನ್ನ ನರ ತುಳಸಿಕಾಯಿ ನರ ಹಾಕಿ 6 ತಿಂಗಳು ಕಂಟಿನ್ಯೂ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಈಗ ಎಲ್ಲರ ಹತ್ರ ಕೇಳ್ತಾ ಪ್ರತಿಯೊಬ್ಬರು karnataka ಜನಗಳು ಸಹಾಯ ಮಾಡಲಿ, ಸಹಕಾರ ನೀಡಲಿ. ನನಗೆ ಹೆಂಡತಿ ಕೂಡ ಕಳ್ಕೊಂಡಿದ್ದೀನಿ. ಆಗ ನನ್ನ ಇರೋಳೊಬ್ಳು ಮಗಳಿದ್ದಾಳೆ, ನನ್ನ ತಾಯಿ ಇದ್ದಾರೆ. ಅವರು ಈ ವಯಸ್ಸಲ್ಲಿ ಅವರು ನಮ್ಮನ್ನು ಸಾಕ್ತಾ ಇದ್ದಾರೆ, ನಾವು ಅವ್ರು ಸಾಕಬೇಕು. ಪ್ರತಿಯೊಬ್ಬ ಮಕ್ಳುಗಳು ವಯಸ್ಸಾದ ಮೇಲೆ ತಂದೆ ತಾಯಿ ಸಾಕ್ಬೇಕಾಗಿರೋದು ಅವ್ರ ಕರ್ತವ್ಯ. ಆದರೆ ಅವ್ರು ನೋಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರ್ತದೆ. ಆದರೆ ನನ್ನ ಹಣೆ ಬರಕ್ಕೆ ಅವರೇ ನನ್ನ ನೋಡ್ಕೊಳ್ಳೋ ಸ್ಥಿತಿ ಬಂದ್ಬಿಟ್ಟೈತೆ. ಪ್ರತಿನಿತ್ಯ ಕರ್ಮಗಳೆಲ್ಲ ಅವರೇ ಮಾಡ್ತಾ ಇದ್ದಾರೆ. ಆ ಕರ್ಮಗಳು ಪ್ರತಿಯೊಂದು ನಿತ್ಯಗಳು, ಬೆಳಿಗ್ಗೆ ಆದ ನಿತ್ಯ ಮಖ ತೊಳೆದಾಗಿರ್ಬೋದು, ಪ್ರತಿಯೊಂದೂ ಅವರೇ ಮಾಡ್ತಾ ಇದ್ದಾರೆ. ನನ್ನ ಕೈಲಿ ನನಗೆ ಒಂಥರ ಯಾಕಾದ್ರೂ ಬದುಕಿದಪ್ಪ ಅನಿಸ್ಬಿಟ್ಟೈತೆ ನನ್ನ ಜೀವನ. ಆದ್ರೆ ಬದುಕೋದು ಬೇಡ ಅಂತ ಅನ್ಸ್ಕೊಂಡು ಈ ರೀತಿ ಬದುಕ್ತಾ ಇದ್ದೀನಿ. ಆದ್ರೂ ಒಂದು ದಿವಸ ಸೂಸೈಡ್ ಕೂಡ ಮಾಡ್ಕೊಂಡಿದ್ದೆ. ಅದೇನೋ ನನ್ನ ಹಣೆ ಬರೋಕ್ಕೆ ಸಾಯ್ನಿಲ್ಲ, ಬದುಕ್ಬಿಟ್ಟಿದ್ದೀನಿ. ಆ ತಾಯಿಗೆ ಮಗನಾಗಿರ್ಬೇಕು ಅಂತ ಏನೋ ದೇವ್ರ ರೀತಿಯೇ ಗೊತ್ತಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಶೇರ್ ಮಾಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಒಂದೊಂದು ರೂಪಾಯಲ್ಲಿ ಎರಡೆರಡು ರೂಪಾಯಲ್ಲಿ ಸಹಾಯ ಮಾಡಿ. ನನ್ನ ಫೋನ್ ಅಕೌಂಟ್ ನಂಬರ್ ಎಲ್ಲ ಐತೆ, 9743422766. ಈ ನಂಬರ್ ಬಂದರೆ ನೀವು ಫೋನ್ ಮಾಡಿ, ಏನೇ ಡೌಟ್ ಇದ್ದರೆ ಕಾಲ್ ಮಾಡಿ ತಿಳ್ಕೊಳ್ಳಿ ವಿಷಯನ. ನಾನೇ ಅಂತೇಳಿ ಏನಾರು ಇದ್ದರೆ ಅಂತ ಹೇಳ್ಕೊಳ್ಳಿ. ಅದಕ್ಕೋಸ್ಕರ ಸ್ಕ್ಯಾನರ್ ಕೂಡ ಇರ್ತದೆ, ಅದರಲ್ಲೂ ಕೂಡ ನೀವು ದಯವಿಟ್ಟು ಸಹಕಾರ ನೀಡಿ. ನನಗೊಂದು ಟ್ರೀಟ್ಮೆಂಟ್ಗೋಸ್ಕರ ನಿಮ್ಮೆಲ್ಲರ ಹತ್ರ ಸಹಕಾರ ನೀಡ್ತಾ ಇದ್ದೀನಿ. ನಂಗೆ ಸಹಕಾರ ನೀಡಿ. ಆ ಮಗಿಗೆ, ಆ ತಾಯಿಗೆ ತಂದೆಯಾಗಿರೋದಕ್ಕೆ ನೀವೆಲ್ಲ ಸಹಕಾರ ನೀಡಿ. ಈ ತಾಯಿಗೆ ಮಗನಾಗಿರೋದಕ್ಕೋಸ್ಕರ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಹಕಾರ ನೀಡಿ. ಎಷ್ಟೆಷ್ಟೋ ಖರ್ಚು ಮಾಡಿದ್ದೀರಿ, ಎಷ್ಟೆಷ್ಟೋ ದನಿಗಳಿಗೆ ಒಳ್ಳೇದು ಮಾಡಿದ್ದೀರಿ. ಅದೇ ರೀತಿ ನನ್ನ ಕುಟುಂಬಕ್ಕೂ ಒಂದು ಸ್ವಲ್ಪ ಸಹಕಾರ ನೀಡಿ. ಈ ಕುಟುಂಬ.
ಇದು wrightnews.